ನಿರ್ಧಾರಕ್ಕೆ ಫ್ಯಾಕ್ಟ್ರಿ ಮಾಲೀಕರು ನಮ್ಮ ಕೈಯ್ಯಲ್ಲಿ ಅಷ್ಟು ಕೊಡೋಕ್ಕಾಗಲ್ಲ ನಾವು ಮೂರು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದರು ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನಮಗೆ ಹೇಳಿದ್ದೆ ಒಂದು ಇವರು ಮಾಡಿದ್ದೆ ಒಂದು ಅಂತ ಏನಿಲ್ಲ ಅವರು ಎದುರುಗಡೆನೇ ಹೇಳಿರೋದು ಹೇಳಿರೋದು ಒಂದು ಮಾಡಿರೋದು ಒಂದಲ್ಲ ಅವರು ಹೇಳಿದ್ರು ಹೇಳಿದ್ದೀನಿ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರದ ಇನ್ನೂರು ಜಿಲ್ಲಾಧಿಕಾರಿ ಬಂದು ಹೇಳಿದ ಮೇಲೆ ಒಪ್ಕೊಂಡ್ರು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಅವರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಡಿ ಸಿ ಏನು ಹೇಳಿದಾನೆ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ ಮೂರು ಸಾವಿರದ ಇನ್ನೂರು ಪ್ಲಸ್ ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾಂ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಲೀಕರು ಕೊಡೋಕ್ಕಾಗಲ್ಲ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೊಡ್ಸೋಕೆ ಈಗ ಆದೇಶ ಇಶ್ಯೂ ಆಗ್ತದೆ ಅಲ್ಲಿ ಹೋಗಿ ರೈತರಿಗೆ ನಮ್ಮ ಶಿವಾನಂದ ಪಾಟೀಲ್ರು ಹೋಗಿ ಅಲ್ಲಿ ಅನೌನ್ಸ್ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದೀನಿ ನಿಮ್ಮದೇ ಜಾಸ್ತಿ ಆಗಿ ರೀ ನೀವು ಯಾರು ಪರ ನೀವು ಹೇಳೋದು ರೈತರು ಪರನಾ ಯಾರ ಪರಾನುಗರ್ ಫ್ಯಾಕ್ಟ್ರಿ ಪರ ಇದ್ದ ಕಾಣಿಸುತ್ತೆ ಶುಗರ್ ಫ್ಯಾಕ್ಟ್ರಿ ಪರ ಇದ್ದ ಕಾಣಿಸುತ್ತೆ ನೀನು ಅದಕ್ಕೆ ಹೇಳಿದೀನಿ ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೀನಿ ಅದರಲ್ಲಿ ಚರ್ಚೆ ಮಾಡೋಣ ಪರಪ್ಪು ನಗರದಲ್ಲಿ ರಾಜ್ಯಾಧ್ಯತೆ ಸಿಗ್ತದೆ ಉಮೇಶ್ ರೆಡ್ಡಿ ಇರಬಹುದು ನನಗೆ ಕೇಳಿ ಹೇಳ್ತೀನಿ